ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವಿವತ್ತು ಅಧ್ಯಾಯ ನಾಲ್ಕರ ದತ್ತಾಂಶಗಳ ನಿರ್ವಹಣೆ ಅನ್ನೋ ಪಾಠದ ಅಭ್ಯಾಸ ನಾಲ್ಕು ಪಾಯಿಂಟ್ ಎರಡರ ಪ್ರಶ್ನೆ ಒಂದು, ಎರಡು ಮತ್ತು ಮೂರರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ಕೆಳಗಿನ ಪ್ರಯೋಗಗಳಲ್ಲಿ ಬರಬಹುದಾದಂಥ ಫಲಿತಾಂಶಗಳನ್ನು ಪಟ್ಟಿ ಮಾಡಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ಮೊದಲನೇದು ಚಕ್ರವನ್ನು ತಿರುಗಿಸೋದು ಮತ್ತು ಎರಡು ನಾಣ್ಯಗಳನ್ನು ಒಟ್ಟಿಗೆ ಟಾಸ್ ಮಾಡುವುದು ಅಂತ. ಅದರಲ್ಲಿ ಮೊದಲನೇದು ಚಕ್ರವನ್ನು ತಿರುಗಿಸೋದು ಅಂತ ತೆಗೆದುಕೊಂಡ್ರೆ ನೋಡಿ, ಈ ಚಕ್ರವನ್ನು ಎ ಹೌದಾ ಎ ಬಿ ಸಿ ಡಿ ಅಂತ ಇದೆ. ಇದನ್ನು ತಿರುಗಿಸಿದಾಗ ಏನು ಬರ್ಲಿಕ್ಕೆ ಸಾಧ್ಯ? ನಾಲ್ಕರಲ್ಲಿ ಯಾವುದೋ ಒಂದು ಬರ್ಲಿಕ್ಕೆ ಸಾಧ್ಯ, ಹೌದಾ? ಹಾಗಾಗಿ ಚಕ್ರವನ್ನು ತಿರುಗಿಸಿದಾಗ ಬರ್ತಕ್ಕಂಥ ಫಲಿತಾಂಶಗಳು ಯಾವ್ಯಾವು? ಮೊದಲನೇದು ಎ ಬರ್ಬೋದು, ಆಮೇಲೆ ಬಿ ಬರ್ಬೋದು, ಸಿ ಬರ್ಬೋದು, ಡಿ ಬರ್ಬೋದು ಅಲ್ವಾ? ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಬರ್ಬೋದು. ಸೊ ಹಾಗಾಗಿ ಒಟ್ಟು ಫಲಿತಾಂಶಗಳೆಷ್ಟು? ಒಟ್ಟು ಫಲಿತಾಂಶಗಳು ಎಷ್ಟಿದೆ? ಒಟ್ಟು ಫಲಿತಾಂಶಗಳು ಇದು ಒಂದು, ಎರಡು, ಮೂರು, ನಾಲ್ಕು. ಸೊ ಹಾಗಾಗಿ ನಾಲ್ಕು ಫಲಿತಾಂಶಗಳು ಬರ್ಬೋದು ಅಂತ, ನಾಲ್ಕು ಫಲಿತಾಂಶಗಳು ಬರ್ಬೋದು. ಈಗ ಎರಡನೇ ಲೆಕ್ಕ, ಎರಡು ನಾಣ್ಯಗಳನ್ನು ಒಟ್ಟಿಗೆ ಟಾಸ್ ಮಾಡೋದು ಅಂತ. ಅಂದರೆ ಎರಡು ನಾಣ್ಯಗಳು ಎಡ್ಡು ಟೈಲು ಹಿಂಗಿರುತ್ತೆ, ಅದನ್ನು ತೊಗೊಂಡು ನಾವು ಟಾಸ್ ಮಾಡಿದಾಗ ಏನು ಬರ್ಲಿಕ್ಕೆ ಸಾಧ್ಯ ಅಂತ. ಎರಡು ನಾಣ್ಯಗಳು ಒಟ್ಟಿಗೆ ಮಾಡಿದಾಗ ಏನು ಬರ್ಲಿಕ್ಕೆ ಸಾಧ್ಯ ಹೇಳ್ರಿ? ಮೊದಲು ಹೆಡ್ ಹೆಡ್ ಎರಡು, ಹೌದಾ? ಎರಡು ಹೆಡ್ ಹೆಡ್ ಬರ್ಲಿಕ್ಕೆ ಸಾಧ್ಯ, ಎರಡು ಟೈಲ್ ಟೈಲ್ ಬರ್ಲಿಕ್ಕೆ ಸಾಧ್ಯ, ಅಥವಾ ಒಂದು ಹೆಡ್ಡು ಒಂದು ಟೈಲ್ ಬರ್ಲಿಕ್ಕೆ ಸಾಧ್ಯ, ಅಥವಾ ಮೊದಲು ಟೈಲ್ ಬಂದು ಮೊದಲನೇದು ಎರಡನೇದು ಹೆಡ್ ಹೆಡ್ ಬರ್ಲಿಕ್ಕೆ ಸಾಧ್ಯ, ಹೌದಾ? ಸೊ ಹಾಗಾಗಿ ಇಲ್ಲೂ ಸಹ ಎಷ್ಟು ಬರ್ಬೋದು? ಒಟ್ಟು ನಾಲ್ಕು ಫಲಿತಾಂಶಗಳು ಬರ್ಬೋದು. ಒಟ್ಟು ಫಲಿತಾಂಶಗಳು ಒಟ್ಟು ಫಲಿತಾಂಶಗಳು ನಾಲ್ಕು ಬರಲಿಕ್ಕೆ ಸಾಧ್ಯ ಇದೆ. ಇದು ಗೊತ್ತಿದೆಯಲ್ಲ, ಹೆಡ್ಡು ರಾಜ, ಟೈಲ್ ಅಂದರೆ ರಾಣಿ ಅಂತೇಳಿ. ಇದನ್ನು ಕನ್ನಡದಲ್ಲಿ ಹೆಡ್ ಅಂದರೆ ಶಿರ ಅಂತ ಕರೀತಾರೆ, ಹೆಡ್ ಅಂದರೆ ಶಿರ ಅಂತ. ನೆಕ್ಸ್ಟು ಟಿ ಅಂದರೆ ಟೈಲ್ ಅಂತೀವಲ್ಲ ನಾವು, ಅದನ್ನು ಪುಚ್ಚ ಅಂತ ಕರೀತಾರೆ, ಪುಚ್ಚ ಅಂತ ಕರೀತಾರೆ. ಹೆಡ್ ಅಂದರೆ ಶಿರ, ಟಿ ಅಂದರೆ ಟೈಲ್, ಪುಚ್ಚ ಅಂತಲೂ ಕರೀತಾರೆ. ಈಗ ಎರಡನೇ ಲೆಕ್ಕ, ಒಂದರಿಂದ ಆರು ಸಂಖ್ಯೆಗಳಿರುವ ದಾಳವನ್ನು ಉರುಳಿಸಿದಾಗ, ದಾಳ ಅಂದರೆ ಡೈಸು, ಅದನ್ನು ಉರುಳಿಸಿದಾಗ ಕೆಳಗಿನ ಘಟನೆಗಳ ಫಲಿತಾಂಶಗಳು ಯಾವುವು ಅಂತ ಪಟ್ಟಿ ಮಾಡ್ರಿ ಅಂತ ಕೊಟ್ಟಿದ್ದಾರೆ. ಸೊ ಅವ್ಯಾವು ಅಂತ ನೋಡ್ತಾ ಹೋಗೋಣ. ಮೊದಲನೇದು ಅವಿಭಾಜ್ಯ ಸಂಖ್ಯೆ ಬರ್ಲಿಕ್ಕೆ ಸಾಧ್ಯ ಎಷ್ಟು ಅಂತ, ನೆಕ್ಸ್ಟು ಅವಿಭಾಜ್ಯವಲ್ಲದ ಸಂಖ್ಯೆ ಬರಲಿಕ್ಕೆ ಎಷ್ಟು ಸಾಧ್ಯ ಅಂತ, ನೆಕ್ಸ್ಟ್ ಐದಕ್ಕಿಂತ ಹೆಚ್ಚಿನ ಸಂಖ್ಯೆ ಬರೋದು ಎಷ್ಟು ಅಂತ, ಅದೇ ರೀತಿ ಐದಕ್ಕಿಂತ ಹೆಚ್ಚಲ್ಲದ ಸಂಖ್ಯೆ ಬರೋದು ಎಷ್ಟು ಫಲಿತಾಂಶಗಳು ಬರ್ತವೆ ಅಂತ. ಈಗ ಮೊದಲನೇದು ಅವಿಭಾಜ್ಯ ಸಂಖ್ಯೆ ಅಂತ ಕೊಟ್ಟಿದ್ದಾರೆ, ಹೌದಾ? ಅವಿಭಾಜ್ಯ ಸಂಖ್ಯೆ ಎಷ್ಟು ಬರ್ಲಿಕ್ಕೆ ಸಾಧ್ಯ? ಯಾವ್ಯಾವು ಡೈಸ್ ಹಾಕಿದಾಗ ಒಂದರಿಂದ ಆರಿದೆ ಅಂತಂದರೆ ಒಂದು, ಎರಡು, ಮೂರು, ನಾಲ್ಕು, ಐದು, ಆರು.
ಇದರಲ್ಲಿ ಅವಿಭಾಜ್ಯ ಸಂಖ್ಯೆ ಅಂತಂದರೆ ಯಾವುದು? ಮೊದಲನೇದು ಎರಡು, ಆಮೇಲೆ ಮೂರು, ಆಮೇಲೆ ಐದು ಅಲ್ವಾ? ಸೊ ಹಾಗಾಗಿ ಎರಡು, ಮೂರು, ಐದು ಈ ಮೂರು ಸಂಖ್ಯೆ ಬರಲಿಕ್ಕೆ ಸಾಧ್ಯ ಇದೆ ಅಂತ. ಅದೇ ರೀತಿ ಎರಡನೇದು ಅವಿಭಾಜ್ಯವಲ್ಲದ ಸಂಖ್ಯೆ ಅಂತಂದರೆ ನೀವು ಮೂರು ಬಿಟ್ಬಿಟ್ರೆ ಅಲ್ವಾ, ಯಾವುದ್ಯಾವುದು ಇದು ಅವಿಭಾಜ್ಯವಲ್ಲದ ಸಂಖ್ಯೆ ಅಂತಂದರೆ ಒಂದು ಅವಿಭಾಜ್ಯ ಅಲ್ಲ, ನಾಲ್ಕು ಅವಿಭಾಜ್ಯ ಅಲ್ಲ, ಆರು ಅವಿಭಾಜ್ಯ ಅಲ್ಲ. ಹಂಗಾಗಿ ಒಂದು, ನಾಲ್ಕು, ಆರು ಈ ಮೂರು ಬರ್ಲಿಕ್ಕೆ ಸಾಧ್ಯ ಅಂತ. ನೆಕ್ಸ್ಟ್ ಐದನೇದು ಸಿಗಿಂತ ಹೆಚ್ಚಿನ ಸಂಖ್ಯೆ ಬರಲಿಕ್ಕೆ ಸಾಧ್ಯ ಎಷ್ಟಿದೆ ಅಂತ. ಎಷ್ಟು ಬರ್ಬೋದು ಹೇಳ್ರಿ? ಐದಕ್ಕಿಂತ ಹೆಚ್ಚಿನ ಸಂಖ್ಯೆ ಅಂದರೆ ಯಾವ್ದಿದ್ರಾಗೆ? ಒಂದೇ, ಯಾವುದು? ಆರು. ಆರು ಒಂದೇ ಒಂದು ಬರಲಿಕ್ಕೆ ಸಾಧ್ಯ ಇದೆ. ಹಾಗಾಗಿ ಆರು ಅಂತ ನಾವು ಬರಿಬೋದು. ಇನ್ನು ನೆಕ್ಸ್ಟ್ ಐದನೇದು ಐದಕ್ಕಿಂತ ಹೆಚ್ಚಲ್ಲದ ಸಂಖ್ಯೆ ಬರಲಿಕ್ಕೆ ಸಾಧ್ಯ ಎಷ್ಟಿದೆ? ಐದಲ್ಲದೆ ಐದಕ್ಕಿಂತ ಏನು ಹೇಳಿದ್ದಾರೆ? ಐದಕ್ಕಿಂತ ಹೆಚ್ಚಲ್ಲದ ಅಂದರೆ ಐದಕ್ಕಿಂತ ಕಡಿಮೆ ಇರ್ತಕ್ಕಂಥ ಸಂಖ್ಯೆ ಅಂತ. ಐದಕ್ಕಿಂತ ಜಾಸ್ತಿ ಇರಬಾರ್ದು ಅಂತ ಅರ್ಥ ಮಾಡ್ಕೊಳ್ಳಿ, ಐದಕ್ಕಿಂತ ಜಾಸ್ತಿ ಇರಬಾರ್ದು ಅಂತ. ಹಾಗಾಗಿ ಐದೂ ಸಹ ಸೇರ್ಕೊಳ್ಳುತ್ತೆ. ಸೊ ಆರೊಂದು ಬಿಟ್ಬಿಟ್ಟು ಉಳಿದಿದ್ದೆಲ್ಲದನ್ನು ತಗೋಬೋದು ನಾವು, ಮೂರು, ನಾಲ್ಕು, ಐದು. ಯಾಕಂದರೆ ಐದಕ್ಕಿಂತ ಹೆಚ್ಚು ಇರಬಾರ್ದಂತೆ. ಸೊ ಹಾಗಾಗಿ ಒಂದು, ಎರಡು, ಮೂರು, ನಾಲ್ಕು, ಐದು ಇದರ ಉತ್ತರ ಆಗಿದೆ. ನೆಕ್ಸ್ಟ್ ಮೂರನೇದು ಇವುಗಳ ಸಂಭವನೀಯತೆಯನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಮೊದಲನೇದು ಪ್ರಶ್ನೆ ಒಂದರಲ್ಲಿ ಮುಳ್ಳು ಡಿನ ಮೇಲೆ ನಿಲ್ಲುವುದು ಅಂತ ಕೊಟ್ಟಿದ್ದಾರೆ. ಯಾವುದು ಮೊದಲು ಏನು ಕಲರ್ ಕೊಟ್ಟಿದ್ರಲ್ಲ, ಯಾವುದು ಇದು? ಇದು ಡಿ ಮೇಲೆ ನಿಂತಾಗ ಏನಾಗತ್ತೆ ಅಂತ ಕೇಳಿದ್ದಾರೆ. ಪ್ರಶ್ನೆ ಡಿ ಮೇಲೆ ನಿಂತಕ್ಕಂಥ ಸಾಧ್ಯತೆಗಳು ಎಷ್ಟಿದ್ದಾವೆ ಅಂತ ಕೇಳಿದ್ದಾರೆ. ಸೊ ನಾವು ಈಗೇನು ಮಾಡೋಣ, ಮೊದಲನೇದು ಬರ್ಕೊಳ್ಳೋಣ. ಹಾಂ, ಪ್ರಶ್ನೆ ಒಂದರಲ್ಲಿ ಎ ನಲ್ಲಿ ಮುಳ್ಳು ಡಿ ಮೇಲೆ ನಿಲ್ತಕ್ಕಂಥ ಬರ್ತಕ್ಕಂಥ ಸಾಧ್ಯತೆ ಯಾವ್ಯಾವ ಇದ್ದಾವೆ ಫಲಿತಾಂಶಗಳು ಅಂತ. ಯಾವ್ಯಾವ ಟೋಟಲ್ ಫಲಿತಾಂಶ ಯಾವ್ಯಾವ್ದು ಬರ್ಬೋದಪ್ಪ? ಐದು ಬರಲಿಕ್ಕೆ ಸಾಧ್ಯ ಇದೆ. ಯಾವುದು? ಮೊದಲನೇದು ಎ ಬರ್ಬೋದು, ಇನ್ನೊಂದು ಎ ಬರ್ಬೋದು, ಹೌದಾ? ಆಮೇಲೆ ಬಿ ಬರ್ಬೋದು, ಆಮೇಲೆ ಸಿ ಬರ್ಬೋದು, ಆಮೇಲೆ ಡಿ ಬರ್ಬೋದು. ಹಿಂಗೆ ಐದು ಆಪ್ಷನ್ನು ಬರ್ತಕ್ಕಂಥ ಸಾಧ್ಯತೆ ಇದೆ, ಹೌದಾ? ಹಾಗಾಗಿ ಒಟ್ಟು ಫಲಿತಾಂಶಗಳು ಎಷ್ಟು? ಒಟ್ಟು ಫಲಿತಾಂಶಗಳು ಐದು. ಒಟ್ಟು ಫಲಿತಾಂಶಗಳು ಐದು ಬರೋ ಸಾಧ್ಯತೆ ಇದೆ. ಹಾಗಾಗಿ ಮುಳ್ಳು ಡಿ ಮೇಲೆ ನಿಲ್ತಕ್ಕಂಥದ್ದು, ಮುಳ್ಳು ಡಿ ಮೇಲೆ ನಿಲ್ತಕ್ಕಂಥ ಸಾಧ್ಯ ಇರೋದು ಯಾವುದು? ಡಿ. ಡಿ ಅಂದರೆ ಇದರ ಒಂದು ಆಪ್ಷನ್ ತಾನೆ. ಸೊ ಹಾಗಾಗಿ ಒಂದೇ ಒಂದು ಬರಲಿಕ್ಕೆ ಸಾಧ್ಯ. ಆದ್ದರಿಂದ ಸಂಭವನೀಯತೆ ಏನಾಗುತ್ತೆ? ಆದ್ದರಿಂದ ಸಂಭವನೀಯತೆ ಟೋಟಲ್ ಒಟ್ಟು ಫಲಿತಾಂಶ ಐದು, ಹೌದಾ? ಇಲ್ಲಿ ಡಿ ಮೇಲೆ ನಿಲ್ತಕ್ಕಂಥ ಸಾಧ್ಯತೆ ಇರೋದು ಒಂದು. ಹಾಗಾಗಿ ಐದನೇ ಒಂದು ಅನ್ನೋದು ಇದರ ಸಂಭವನೀಯತೆ ಆಗಿದೆ. ಐದನೇ ಒಂದು ಅನ್ನೋದು ಇದರ ಸಂಭವನೀಯತೆ ಆಗಿದೆ. ಈಗ ಅದರಲ್ಲೇ ಎರಡನೇ ಲೆಕ್ಕ ಮಾಡೋಣ. ಚೆನ್ನಾಗಿ ಕಲಿಸಿದ ಐವತ್ತೆರಡು ಇಸ್ಪೀಟ್ ಎಲೆಗಳ ಗುಂಪಿನಿಂದ ಒಂದನ್ನು ತೆಗೆದರೆ ಒಂದು ಏಸ್ ಸಿಗುವುದು ಅಂತ ಕೊಟ್ಟಿದ್ದಾರೆ. ಚೆನ್ನಾಗಿ ಕಲಸಿದ ಐವತ್ತೆರಡು ಇಸ್ಪೀಟ್ ಎಲೆಗಳಿಂದ ಗುಂಪಿನಿಂದ ಒಂದು ಒಂದನ್ನು ತೆಗೆದರೆ ಒಂದು ಏಸ್ ಸಿಗುವುದು ಅಂತ. ಈಗ ನಾವೇನು ಮಾಡಬೇಕು ಅಂತಂದರೆ, ಈಗ ಚೆನ್ನಾಗಿ ಕಲಸಿದ ಇಸ್ಪೀಟ್ ಎಲೆಯ ಕಟ್ಟಿನಲ್ಲಿರ್ತಕ್ಕಂಥ ಏಸ್ಗಳು ಎಷ್ಟಿರ್ತವೆ ಅಂದರೆ ನಾಲ್ಕು ನಾಲ್ಕು ಇರ್ತವೆ, ಹೌದಾ? ನಾಲ್ಕು ನಾಲ್ಕು ಇರ್ತವೆ. ಸೊ ಅದನ್ನು ಬರ್ಕೊಂಬಿಡೋಣ. ಇಸ್ಪೀಟ್ ಎಲೆಯ ಕಟ್ಟಿನಲ್ಲಿರ್ತಕ್ಕಂಥ ಏಸ್ಗಳು ಎಷ್ಟು? ನಾಲ್ಕು.
ಸೊ ಹಾಗಾಗಿ ನಾಲ್ಕಾದರೆ ಏಸ್ ಬರ್ತಕ್ಕಂಥ ಸಂಭವನೀಯತೆ ಎಷ್ಟು ಅಂತ, ಏಸ್ ಆಗಿರ್ತಕ್ಕಂಥ ಸಂಭವನೀಯತೆ ಎಷ್ಟು ಅಂತಂದರೆ ಐವತ್ತೆರಡರಲ್ಲಿ ನಾಲ್ಕು ಬರ್ಬೋದು ಅಂತ, ಐವತ್ತೆರಡರಲ್ಲಿ ನಾಲ್ಕು ಬರ್ಬೋದು ಅಂತ. ಇದನ್ನು ನಾವು ನಾಲ್ಕರಿಂದ ಭಾಗಿಸಿದ್ರೆ ನೋಡಿ ನಾಲ್ಕೊಂದಲೇ ಹದಿಮೂರು ನಾಲ್ಕಲೆ, ಹೌದಾ? ಹಾಗಾಗಿ ಒಂದು ಬೈ ಹದಿಮೂರು ಬರಲಿಕ್ಕೆ ಸಾಧ್ಯ ಇದೆ. ಒಂದು ಬೈ ಹದಿಮೂರು ಅಥವಾ ಹದಿಮೂರನೇ ಒಂದು ಅಂದರೆ ಹದಿಮೂರು ಚ ಸಾಧ್ಯತೆಯಲ್ಲಿ ಹದಿಮೂರು ಸರಿ ನಾವು ಕಾರ್ಡನ್ನು ತಗೊಂಡ್ರೆ ಅದರಲ್ಲಿ ಒಂದು ಸರಿ ಏಸ್ ಬರ್ತಕ್ಕಂಥ ಸಾಧ್ಯತೆ ಇದೆ ಅಂತ ಇದರಿಂದ ಗೊತ್ತಾಗತ್ತೆ. ನೆಕ್ಸ್ಟು ಮೂರು ಇದರಲ್ಲೇ ಸಿ, ಕೆಳಗಿನ ಚಿತ್ರದಿಂದ ಕೆಂಪು ಸೇಬನ್ನು ಪಡೆಯಬಹುದು ಅಂತ. ಕೆಳಗಿನ ಚಿತ್ರದಲ್ಲಿ ಕೆಂಪು ಸೇಬನ್ನು ಪಡಿತಕ್ಕಂಥ ಸಾಧ್ಯತೆ ಎಷ್ಟು ಅಂತ ನೋಡಿ. ಇಲ್ಲಿ ಇಲ್ಲಿ ಏನಿದೆ, ಗ್ರೀನು, ಇದು red, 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 green, red, green ಅಂತ. ಅಂದರೆ ಗ್ರೀನ್ ಎಷ್ಟಿದೆ, ಎರಡು ಗ್ರೀನ್ ಇದೆ, ಐದು ರೆಡ್ ಇದೆ, ಹೌದಾ? ಸೊ ಹಾಗಾಗಿ ಈಗ ಒಟ್ಟು ಸೇಬುಗಳು ಎಷ್ಟಿದಾವಪ್ಪ, ಇಲ್ಲಿ ಮೂರು, ಇಲ್ಲಿ ಮೂರು, ಇಲ್ಲೊಂದು, ಒಟ್ಟು ಏಳು ಸೇಬುಗಳಿದಾವೆ, ಹೌದಾ? ಒಟ್ಟು ಸೇಬುಗಳು ಐದು. ಅದರಲ್ಲಿ ಕೆಂಪು ಸೇಬುಗಳು ಎಷ್ಟಿದಾವೆ? ಕೆಂಪು ಸೇಬುಗಳು ನೋಡಿ, ಇದು ಒಂದು, ಎರಡು, ಮೂರು, ನಾಲ್ಕು, ನಾಲ್ಕು ಕೆಂಪು ಸೇಬು ಇದಾವೆ. ಆದ್ದರಿಂದ ಕೆಂಪು ಸೇಬು ತೆಗಿತಕ್ಕಂಥ ಸಂಭವನೀಯತೆ ಎಷ್ಟಾಗತ್ತೆ? ಕೆಂಪು ಸೇಬು ತೆಗಿತಕ್ಕಂಥ ಸಂಭವನೀಯತೆ ಏಳರಲ್ಲಿ ನಾಲ್ಕು ಸರಿ ಬರ್ಬೋದು ಅಂತ, ಏಳರಲ್ಲಿ ನಾಲ್ಕು ಸರಿ ಬರ್ಬೋದು ಅಂತ. ಹಾಗಾಗಿ ಈ ಚಿತ್ರದಿಂದ ಕೆಂಪು ಸೇಬು ತೆಗಿತಕ್ಕಂಥ ಪಡಿತಕ್ಕಂಥ ಸಂಭವನೀಯತೆ ಎಷ್ಟು? ಏಳನೇ ನಾಲ್ಕು ಅನ್ನೋದು ಆಗಿದೆ.